ಈ ಬೇಸಿಗೆ ಟೈಮಲ್ಲಿ ಕೋಲ್ಡಾಗಿ ಏನಾದರೂ ತಿನ್ನೋಕೆ ಕೊಟ್ಟರೆ ಯಾರು ಬೇಡ ಅಂತಾರೆ ಹೇಳಿ? ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಇಷ್ಟಪಟ್ಟು ತಿನ್ನೋದು ಐಸ್ ಕ್ರೀಮು. ನಮ್ಮ ಮನೇಲಿ ನನ್ನ ಮಕ್ಕಳಾಗಿರ್ಬೋದು ಇಲ್ಲ ನಾನಾಗಿರ್ಬೋದು ತುಂಬಾ ಇಷ್ಟಪಟ್ಟು ತಿಂತೀವಿ ಐಸ್ ಕ್ರೀಮು. ಬೆಳಗ್ಗೆ, ಮಧ್ಯಾಹ್ನ, ನೈಟು, ಊಟಕ್ಕಿಂತ ಮೊದಲು ಅಥವಾ ಊಟ ಆದಮೇಲೆ ಯಾವಾಗ ಕೊಟ್ಟರು ತಿಂತಾನೆ ಇರ್ತೀವಿ. ಸೊ ಇವತ್ತು ಆಚೆಗಡೆಯಿಂದ ತರೋದೇನು ಬೇಡ, ಮನೇಲೇ ಹೆಲ್ದಿಯಾಗಿ ಐಸ್ ಕ್ರೀಮ್ ಮಾಡಿದ್ರಾಯಿತು ಅಂತ ಮನೇಲೇ ಇರೋ ಸಾಮಗ್ರಿಗಳನ್ನ ಬಳಸ್ಕೊಂಡು ಕಡಿಮೆ ಸಾಮಗ್ರಿಗಳೇ ಮತ್ತು ಕಡಿಮೆ ಸಮಯದಲ್ಲಿ ನಾನಿವತ್ತು ಹೆಲ್ದಿಯಾಗಿ ಐಸ್ ಕ್ರೀಮ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹಾಯ್, ಹಲೋ, ನಮಸ್ಕಾರ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಹೆಲ್ದಿಯಾಗಿ ಆ್ಯಂಡ್ ಟೇಸ್ಟಿಯಾಗಿರೋ ಐಸ್ ಕ್ರೀಮು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಹಾಫ್ ಲೀಟರ್ ಆಗೋಷ್ಟು ನಾನಿಲ್ಲಿ ಹಾಲನ್ನ ತೊಗೊಂಡಿದ್ದೀನಿ. ನೀವು ಯಾವ ಹಾಲು ಬೇಕಾದರೂ ತೊಗೋಬೋದು. ನಾನಿಲ್ಲಿ ಆರೆಂಜ್ ಕಲರ್ ನಂದಿನಿ ಹಾಲನ್ನ ತೊಗೋತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಮನೇಲಿ ಮಕ್ಳಿಗೆ ಕುಡಿಸೋ ಹಂಗಿದ್ರೆ ಬ್ಲೂ ಕಲರ್ ನಂದಿನಿನೇ ಯೂಸ್ ಮಾಡ್ತೀನಿ. ಇಲ್ಲ ಅಂತಂದರೆ ಏನಾದರೂ ಸ್ವೀಟ್ ರೆಸಿಪಿ ಏನಾದರೂ ಮಾಡೋಂಗಿದ್ರೆ ಆರೆಂಜ್ ಕಲರಲ್ಲಿ ಯೂಸ್ ಮಾಡ್ಕೋತೀನಿ. ಈ ಹಾಫ್ ಲೀಟರ್ ಹಾಲಿಗೆ ನೀರು ಹಾಕ್ದೇ ಕಾಯಿಸ್ಕೊತಾ ಇದ್ದೀನಿ. ಇದರಿಂದ ನಾವಿವಾಗ ಕಂಡೆನ್ಸ್ ಮಿಲ್ಕ್ ಮಾಡ್ಕೋಬೇಕಾಗುತ್ತೆ. ನಾನು ಇದಕ್ಕೂ ಮುಂಚೆ ಒಂದು ವ್ಲಾಗಲ್ಲಿ ಕಂಡೆನ್ಸ್ ಮಿಲ್ಕು ಮನೇಲೇ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆಚೆಗಡೆಯಿಂದ ತರಬೇಕಂದ್ರೆ ನೂರು ರೂಪಾಯಿ ಮೇಲ್ಗಡೆ ಕೊಡಬೇಕಾಗುತ್ತೆ. ಆದರೆ ಮನೇಲೇ ಬರೀ ಇಪ್ಪತ್ತೈದು ರೂಪಾಯಲ್ಲಿ ಆರಾಮಾಗಿ ನಾವು ಕಂಡೆನ್ಸ್ ಮಿಲ್ಕ್ನ ಮಾಡ್ಕೋಬೋದು. ಸ್ವೀಟ್ಗಳಿಗಾದರೆ ಒಂದು ಎರಡು ಮೂರು ಸಲ ಯೂಸ್ ಮಾಡ್ಕೋಬೋದು. ಆದರೆ ಈ ಐಸ್ ಕ್ರೀಮ್ಗೆ ಒಂದು ಸಲಕ್ಕೆ ಮುಗ್ದೋಗುತ್ತೆ. ತುಂಬಾ ಹೆಲ್ದಿಯಾಗಿರುತ್ತೆ, ಆಮೇಲೆ ಟೇಸ್ಟಿಯಾಗೂ ಕೂಡ ಇರುತ್ತೆ. ಆಚೆಗಡೆ ಯಾವ ಥರ ಸಿಗುತ್ತಲ್ಲ ಸೇಮ್ ಅದೇ ಥರ ಸಿಗುತ್ತೆ, ಆಗುತ್ತೆ ಇದು ಕೂಡ. ಇವಾಗ ಹಾಲು ಒಂದು ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗ್ತಾ ಬಂದಂತೆ ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ನಾವು ಕೈ ಬಿಡ್ದೇ ಇದರಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡಿರಬೇಕು, ಇಲ್ಲಾಂದರೆ ತಳ ಹಿಡಿದೋಗೋದು ಅಥವಾ ಸೀದೋಗೋದು ಈ ಥರ ಆಗುತ್ತೆ. ಕಂಟಿನ್ಯೂವಸ್ ಆಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಕೆನೆ ಬರುತ್ತಲ್ಲ, ಅದು ಸುತ್ತಲೂ ಅಂಟ್ಕೊಂಡಿರ್ತಲ್ಲ, ಅದನ್ನೆಲ್ಲ ತಗೊಂಡು ಒಳಗಡೆನೆ ಹಾಕ್ಕೊಂಡು ಕಂಟಿನ್ಯೂವಸ್ ಆಗಿ ಹೀಗೆ ಮಿಕ್ಸ್ ಮಾಡ್ಕೊಂಡು ಅದ್ರ ಕ್ವಾಂಟಿಟಿ ಪೂರ್ತಿ ಕಡಿಮೆ ಆಗೋವರೆಗೂ, ಅಂದರೆ ಅದು ಗಟ್ಟಿ ಆಗೋವರೆಗೂ ಇದೇ ಥರ ಮಿಕ್ಸ್ ಮಾಡ್ಕೊಂಡಿರಬೇಕು. ಇದು ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಇವಾಗ ಇದ್ರ ಮೇಲೆ ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆದರೆ ನಮ್ಮ ಕಂಡೆನ್ಸ್ ಮಿಲ್ಕು ರೆಡಿ ಆಗಿದೆ ಅಂತ. ಇವಾಗ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ತೆಳುವಾಗಿರುವಾಗಲೇ ನಾವು ಗ್ಯಾಸ್ನ ಆಫ್ ಮಾಡ್ಕೋಬೇಕು, ಯಾಕಂದರೆ ಇದು ಒಂದು ಸ್ವಲ್ಪ ಆರಿದ ಮೇಲೆ ಫ್ರಿಜ್ಜಲ್ಲಿಟ್ಟರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ತುಂಬ ಗಟ್ಟಿ ಆದರೆ ಅಷ್ಟೊಂದೇನು ಚೆನ್ನಾಗಿರಲ್ಲ. ತುಂಬ ಗಟ್ಟಿ ಏನಾದರೂ ಅನ್ನಿಸ್ತಾ ಇದ್ದರೆ ನಿಮಗೆ ಅದರಲ್ಲಿ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ನೀವು ತೆಳುವಾಗಿ ಮಾಡ್ಕೋಬೋದು. ಇಲ್ಲ ಇನ್ನೊಂದು ಸ್ವಲ್ಪ ತೆಳುವು ಏನಾದರೂ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಗೆ ಬೇಯಿಸ್ಕೋಬೋದು. ಇವಾಗ ಅದು ರೆಡಿ ಆಗಿದೆ. ಒಂದು ಕಡೆ ತಣ್ಣಗಾಗೋಕೆ ಎತ್ತಿಟ್ಟಿದ್ದೀನಿ. ಇನ್ನೊಂದು ಕಡೆ ನಾನು ಒಂದು ಮ್ಯಾಂಗೋನ ತೊಗೊಂಡಿದ್ದೀನಿ.
ನಾನು ದೊಡ್ಡದಾಗಿರೋ ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಸೊ ಒಂದೇ ತೊಗೊಂಡಿರೋದು. ಚಿಕ್ಕದೇನಾದರೂ ಇದ್ದರೆ ಎರಡು ತೊಗೋಬೋದು. ಇವಾಗ ಇದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮಾವಿನ ಹಣ್ಣು ರಫಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇನ್ನು ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸ್ ಅಥವಾ ಮೆಹಂದಿ ಡಿಸೈನಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ನಾನು ಇವತ್ತಿನ ಐಸ್ ಕ್ರೀಮ್ಗೆ ಯಾವುದೇ ಕೆಮಿಕಲ್ ಆಗಿರ್ಬೋದು ಅಥವಾ ಫುಡ್ ಕಲರು ಈ ಥರ ಏನೂ ಹಾಕ್ತಾಯಿಲ್ಲ. ಒಂದು ನಾಲ್ಕರಿಂದ ಐದು ಸಾಮಗ್ರಿಗಳಲ್ಲೇ, ಅಂದರೆ ಮನೇಲೇ ಇರೋ ವಸ್ತುಗಳಿಂದನೇ ಹೆಲ್ದಿಯಾಗಿ ಮಾಡ್ಕೋತಾ ಇರೋ ಐಸ್ ಕ್ರೀಮ್ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ, ಕ್ರೀಮಿಯಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಮಿಸ್ ಮಾಡದೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಮ್ಮ ಮನೇಲಂತೂ ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು ಈ ಐಸ್ ಕ್ರೀಮು. ಮತ್ತು ಎರಡು ಅವರ್ ಮೊದಲೇ ನಾನು ಒಂದು ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ನೀರಲ್ಲಿ ನೆನೆಸಿಟ್ಟಿದ್ದೆ. ಬಾದಾಮಿ ಮೇಲಿರೋ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಇದೇ ಮಿಕ್ಸಿ ಜಾರ್ಗೆ ಹಾಕೋತಾಯಿದ್ದೀನಿ. ಗೋಡಂಬಿನೂ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಹಾಲಿನ ಮೇಲಿರೋ ಕೆನೆನ ಸೇರಿಸ್ಕೊತಾಯಿದ್ದೀನಿ. ನೀವು ಬೇಕಾದರೆ ಫ್ರೆಶ್ ಕ್ರೀಮ್ ಬೇಕಾದರೂ ಹಾಕ್ಕೋಬೋದು, ಆದರೆ ನಾನು ಮನೇಲಿ ಹಾಲು ಕಾಯಿಸಿರ್ತೀವಲ್ಲ ಅದ್ರ ಮೇಲೆ ಚೆನ್ನಾಗಿ ಕೆನೆ ಬರುತ್ತೆ ಅಂತ ಅದೇ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗೋಷ್ಟು ಕಂಡೆನ್ಸ್ಡ್ ಮಿಲ್ಕ್ನ ನಾನಿಲ್ಲಿ ಸೇರಿಸ್ಕೊಂಡು ಎಲ್ಲನೂ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಕಂಡೆನ್ಸ್ ಮಿಲ್ಕು ಎಷ್ಟು ಕರೆಕ್ಟಾಗಿ ಬಂದಿತ್ತು, ಸೇಮ್ ಆಚೆಗಡೆ ಸಿಗುತ್ತಲ್ಲ ಅದೇ ಥರ ಆಗಿತ್ತು. ಇವಾಗ ರುಬ್ಕೊಂಡಿರೋ ಪ್ಯೂರಿನ ಒಂದು ಟಿಫಿನ್ ಬಾಕ್ಸ್ ಹಾಕೋತಾ ಇದ್ದೀನಿ. ನೀವು ಯಾವುದ್ರಲ್ಲಿ ಬೇಕಾದರೂ ಸೆಟ್ ಮಾಡ್ಕೋಬೋದು. ನಾನು ಈ ಟಿಫಿನ್ ಬಾಕ್ಸಲ್ಲಿ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊತೀನಿ. ಮತ್ತು ಒಂದು ಸ್ವಲ್ಪ ಮ್ಯಾಂಗೋನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಮೇಲ್ಗಡೆ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಇಷ್ಟ ಆಗಿರೋ ಡ್ರೈ ಫ್ರೂಟ್ಸು ಮತ್ತು ಕಟ್ ಮಾಡ್ಕೊಂಡಿರೋ ಮ್ಯಾಂಗೋನು ಹ ಇಟ್ಕೊಂಡು ಇದನ್ನು ಆರರಿಂದ ಏಳು ಅವರ್ ಆದರೂ ಫ್ರಿಜ್ಜಲ್ಲಿ ಎತ್ತಿಡಬೇಕಾಗುತ್ತೆ. ಆವಾಗ ಚೆನ್ನಾಗಿ ಸೆಟ್ ಆಗುತ್ತೆ. ನಾನಿದು ರುಬ್ಕೊಳ್ಳುವಾಗ ನನ್ನ ಮಗನಿಗೆ ಒಂದು ಸ್ಪೂನ್ ಹಾಗೆ ತಿನ್ನೋಕೆ ಕೊಟ್ಟೆ. ನನ್ನ ಮಗ ತುಂಬ ಚೆನ್ನಾಗಿದೆ, ಇವಾಗಲೇ ತಿನ್ನೋಕೆ ಕೊಡು ಅಂತ ಇದ್ದ. ಅವನಿಗೆ ಒಂದು ಆರರಿಂದ ಏಳು ಅವರ್ ಕಾಯೋ ಚೆನ್ನಾಗಿ ಐಸ್ ಕ್ರೀಮ್ ಆಗುತ್ತೆ ಅಂತ ಅವನಿಗೆ, ಅಂದರೆ ಅವನಿಗೆ ಇವಾಗಲೇ ಚೆನ್ನಾಗಿದೆ ಇವಾಗಲೇ ಕೊಡು ಅಂತ ಇದ್ದ. ಅಷ್ಟೊಂದು ಚೆನ್ನಾಗಿ ಅನಿಸ್ತಾಯಿತ್ತು. ನೀವು ಈ ಮಿಕ್ಸ್ಗೆ ಇವಾಗಲೇ ತಿನ್ನಬೇಕಂದ್ರೆ ಒಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಜ್ಯೂಸ್ ಥರ ಬೇಕಾದ್ರೂ ಮಾಡಿಕೊಂಡು ತಿನ್ಬೋ ಕುಡಿಬೋದು. ಮಿಲ್ಕ್ ಶೇಕ್ ಥರ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಇವತ್ತು ನೈಟ್ ಮಾಡಿರೋದು ನಾಳೆ ಬೆಳಗ್ಗೆ ತೆಗೆದು ನೋಡ್ತಾಯಿದ್ದೀನಿ ಫ್ರಿಜ್ಜಿಂದ ಹೇಗೆ ಬಂದಿದೆ ಅಂತ. ನನಗೂ ತುಂಬಾ ಕ್ಯೂರಿಯಾಸಿಟಿ ಆಗ್ತಾಯಿದೆ ಹೇಗೆ ಬಂದಿದೆ, ಚೆನ್ನಾಗಾಯ್ತೋ ಇಲ್ಲೋ ಅಂತ. ಆದರೆ ಓಪನ್ ಮಾಡಿ ನೋಡ್ತಾಯಿದ್ದೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು.
ತಿನ್ನೋಕೆ ಮಾತ್ರ ಕ್ರೀಮಿಯಾಗಿ ಆವಾಗವಾಗ ಬಾಯಿಗೆ ಮ್ಯಾಂಗೋ ಡ್ರೈ ಫ್ರೂಟ್ಸು ಬರ್ತಾಯಿದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೇಲೇ ಇರೋ ವಸ್ತುಗಳನ್ನ ಬಳಸ್ಕೊಂಡು ಕಡಿಮೆ ಸಮಯದಲ್ಲಿ ಆರಾಮಾಗಿ ಮಾಡ್ಕೊಂಡ್ವಿ ಅಂತ. ನಿಮಗೂ ಈ Mango icecream recipe ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವೀಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.